ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಹನ್ನೊಂದು ಮುದ್ದೆ ತಿಂದು ಸವಾಲ್ ಹಾಕಿದ್ರು ಕರ್ನಾಟಕದ ಜನರು, ಯಾರಾದ್ರೂ ಇದ್ರೆ ಬಂದು ನಮ್ ಜೊತೆ ಕೂತ್ಕೊಂಡು ಒಂದು ಹನ್ನೊಂದು ಮುದ್ದೆ ತಿನ್ನಿ ಅಂತ. ಇವತ್ತವರ್ಗು ಯಾರು ಬಂದಿಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಈ ಸತಿ ವಿಡಿಯೋ ನೋಡೋರ್ಗಂತೂ ಹಬ್ಬದೂಟ ನಿಜವಾಗ್ಲು. ಎಂತ ಸಾಹಸ ಕೈ ಹಾಕ್ತಾವ್ರೆ ಅಂದ್ರೆ ನಾನಂತೂ ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ.
ಏನಂದೆ ಇನ್ನೊಂದ್ಸಲ ಹೇಳು.
ಎಕ್ಸೈಟ್ಮೆಂಟ್ ಅಲ್ಲಿ ಕಾಯ್ತಾ ಇದ್ದೀನಿ ಅವ್ರಿಗೆ ಏನ್ ಮಾಡಕ್ ಹೊರಟಿದ್ದಾರೆ ಅಂತ. ಗಜ ಅವ್ರೆ ರೆಡಿ ಇದ್ದೀರಾ? ಹೊಸ ಸಾಹಸಕ್ಕೆ ಕೈ ಹಾಕ್ತಿದ್ದಾರೆ ಗಜ ಅವರು. ನೋಡೋಣ ಬನ್ನಿ ಯಾವ ರೀತಿ ಸಾಹಸ ಅದು.
ಕುಸ್ತಿಲಿ ಕಲಿ ಭೀಮ, ದೋಸ್ತಿಲಿ ಇವನು ರಾಮ, ಬಾರೋ ಡಿಂಗಿರಿ, ದೃಷ್ಟಿ ತೆಗಿವೆ ಗಿರಿಗಿರಿ, ಮನಸ್ಸು ಕಣ್ಣು ತೆರೆದರೆ ನಿನ್ನದೇ ಡಾಕ್ಯುಮೆಂಟರಿ.
ನನಗೊಂದು ಕುತೂಹಲ ಏನ್ ಗೊತ್ತಾ, ಈ ತರ ಕಲೆ ಇರೋಂಥವ್ರನ್ನ ಪ್ರೋತ್ಸಾಹ ಮಾಡ್ಬೇಕಷ್ಟೇ. ಅವ್ರಿಗೆ ಅವ್ರಿಗೆ ಆಸೆ ಆಗುವಂತದ್ದೆಲ್ಲ ನಾವು ಈಡೇರಿಸೋ ಪ್ರಯತ್ನ ಮಾಡ್ಬೇಕು.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ಗಜ ಅವ್ರೆ, ನೀವ್ ಎಳಿಬೇಕಂತ ಅನ್ಕೊಂಡಿದ್ರೆ ಎಳಿಯಕ್ ಆಗುತ್ತಾ? ಪಕ್ಕ ಕರ್ನಾಟಕದ ಜನಕ್ಕೆ ಏನಂತ ಸವಾಲ್ ಹಾಕ್ತೀರಾ?
ನಾನು ಸಾಬಾನ್ ಮಾರಕ್ಕೆ ಬರ್ತೀನಿ, ಮಾರ್ತಿದ್ದೀನಿ. ನೀವು ನಮ್ಮ ಜೊತೆಗೆ ಮಾರಕ್ಕೆ ಬರ್ತೀರಾ ಬನ್ನಿ.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹನ್ನೊಂದು ಮುದ್ದೆ ತಿಂದೆ, ಒಂದ್ ಅಂಚು ಅಲ್ಲಾಡ್ತಿಲ್ಲ ಅದು.
ಬರ್ತಾ ಇದೆ, ಬರ್ತಾ ಇದೆ, ಅಲ್ಲಾಡ್ತಿದೆ, ಅಲ್ಲಾಡ್ತಿದೆ. ಆ ಬಂತು, ಆ ಬಂತು, ಆ ಬಂತು, ಆ ಬಂತು. ಹೇಳಿ ಹೇಳಿ ಹೇಳಿ. ಏ ಹೇಳಿ ಹೇಳಿ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
Come on. Yeah. Yeah. Super.
ಇನ್ನು ಇನ್ನು ನಾನು ನಿನ್ನಿಂದ ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತೀನಿ.
A few moments later.
ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಕಷ್ಟಪಟ್ಟು ಒಂದು ಅದ್ಭುತವಾದಂತ ಟಾಸ್ಕ್ ನ ಕಂಪ್ಲೀಟ್ ಮಾಡಿದ್ದಾನೆ. ಸೊ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷ್ ಆರೋಗ್ಯ ಕೊಡ್ಲಿ. ಎಲ್ರಿಗೂ ಈ ತರ ದೇಹ ಭಗವಂತ ಕೊಡಲ್ಲ, ಅದು ಕೊಟ್ರೆ ಅದೊಂದು ವರ, ದೇವ್ರು ಕೊಟ್ಟಂತ ವರ ಅದು. ಅದನ್ನ ಕಾಪಾಡ್ಕೊಂಡು ಹೋಗ್ಲಿ. ಅವ್ನಿಗೆ ಯಾವ್ದೇ ರೀತಿ ಊಟಕ್ಕೆ ಸಮಸ್ಯೆ ಆಗ್ದಂಗೆ ಹೊಟ್ಟೆ ತುಂಬಾ ಊಟ ಸಿಗಂತ ಪ್ರತಿದಿನಗಳು ಅವನಿಗೆ ದೇವ್ರ ಭಗವಂತ ಹೊಟ್ಟೆ ತುಂಬಾ ಊಟವನ್ನ ಕರುಣಿಸ್ಲಿ ಅಂತ ಕೇಳ್ಕೊತೀನಿ. ಗಜ, ಹೇಗಿತ್ತು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಏನ್ ಅನಿಸ್ತು ನಿನ್ಗೆ?
ಯಾವ್ದೋ ಒಂದು ಎಕ್ಸರ್ಸೈಸ್ ಅನ್ಸ್ತು.
ಎಕ್ಸಸೈಸ್ ಅನ್ಸ್ತು. ಬಟ್ ಏನು ಎಳ್ದಿದೀನಿ ಅನ್ನೋ ಯಾವ್ದೇ ಒಂದು ಇದಿಲ್ಲ.
ಮೂರ್ ಬಂತು ಅದು ಎರ್ದಿದ್ದಂತ ನನಗೆ ಎರ್ದಿದ್ದು ಅಂತ.
ಮೂಡ್ ಬಂತ? ಎರ್ದಿದ್ದಲ್ಲಪ್ಪ ಅದು, ಎಳ್ದಿದ್ದು.
ಎರ್ದಿದ್ದು.
ಎರ್ದಿದ್ದಲ್ಲ, ಎಳ್ದಿದ್ದು.
ಯಾವ್ದೋ ಒಂದು
ಎಳೆದು ಎ- ಎಳ್ದಿದ್ದು ಅನ್ನೋ.
ಎರ್ದಿದ್ದು.
ಎರ್ದಿದ್ದಲ್ಲ, ಎಳ್ದಿದ್ದು.
ಯಾವ್ದೋ ಒಂದು.
ಈಗ ಒಂದ್ಸತಿ ಹೇಳು, ಎಳ್ದಿದ್ದು.
ಎರ್ದಿದ್ದು.
ಎರ್ದಿದ್ದಲ್ಲ, ಎಳ್ದಿದ್ದು.
ಎರ್ದಿದ್ದು.
ಎರ್ದಿದ್ದಲ್ಲ.
ನನ್ಗೆ ಗೊತ್ತಿಲ್ಲ.
ಕರೆಕ್ಟ್ ಆಗಿ ಹೇಳು, ಎಳ್ದಿದ್ದು.
ಎರ್ದಿದ್ದು.
ಎರ್ದಿದ್ದಲ್ಲ ಕಣೋ, ಇನ್ನೊಂದ್ಸತಿ ಹೇಳು, ಎಳ್ದಿದ್ದು.
ಎರ್ದಿದ್ದು.
ಏಯ್, ಎರ್ದಿದ್ದಲ್ಲ, ಎಳ್ದಿದ್ದು.
ಎಲಿ ಎರ್ದಿದ್ದು.
ಯ- ಅಣ್ಣ, ಅವ್ನು ಕರೆಕ್ಟ್ ಆಗಿ ಹೇಳ್ಸೋಣ.
ಎರಿ.
ಎಳಿ ಎಳಿ ಇಳಿ ಇಳಿ.
ಲಿ.
ಎಳಿ.
ಎಲಿ.
ಎಳಿದ್ದಿದ್ದು.
ಎರ್ದಿದ್ದು.
ಎರ್ದಿದ್ದು.
ನನ್ಗ್ ಬರಲ್ಲಣ್ಣ ನಮ್ಮ ಭಾಷೆ.
ಅಲ್ಲ, thank you, ಒಳ್ಳೇದಾಗ್ಲಿ, ಆಲ್ the best ಹೇಳಿ. ಎಲ್ರು ಚೆನ್ನಾಗಿರ್ಲಿ.
ಹ್ಮ್.
ನೆಂದೋಗ್ಬಿಟ್ಟವನೇ, ಎಲ್ ಮುಟ್ಟಿದ್ರು ತ್ಯಾವನೇ ಸಿಗುತ್ತೆ.
Good luck. Good.